ನಮಸ್ಕಾರ ಸ್ನೇಹಿತರೆ, Sneha Loka K K ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈಗಾಗಲೇ ನನ್ನ ಹಿಂದಿನ ವಿಡಿಯೋದಲ್ಲಿ ನವರಾತ್ರಿಯ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ನವರಾತ್ರಿಯಲ್ಲಿ ತುಂಬಾ ವಿಶೇಷತೆ ಇದೆ. ಘಟಸ್ಥಾಪನೆಯನ್ನು ಮಾಡಲಾಗುತ್ತದೆ. ಒಂಬತ್ತು ದಿನಗಳ ಕಾಲ ಕಳಸವನ್ನು ಸ್ಥಾಪನೆ ಮಾಡಿ ದೇವಿಯನ್ನು ಒಂದು ದುರ್ಗಾ ಮಾತೆಯ ಒಂದೊಂದು ದೇವಿಯನ್ನು ಪೂಜಿಸಲಾಗುತ್ತದೆ. ಹಾಗೆ ಅಖಂಡ ದೀಪವನ್ನು ಕೂಡ ಹಚ್ಚಲಾಗುತ್ತದೆ. ಅದೇ ರೀತಿಯಾಗಿ ಬನ್ನಿ ಮರಕ್ಕೂ ಸಹ ನವರಾತ್ರಿಯಲ್ಲಿ ಪೂಜೆಯನ್ನು ಮಾಡುತ್ತಾರೆ. ನವರಾತ್ರಿಯಲ್ಲಿ ಬನ್ನಿ ಮರವನ್ನು ಪೂಜಿಸುವುದರಿಂದ ನಿಮ್ಮ ಆಸೆಗಳು ಬಯಕೆಗಳು ಈಡೇರುತ್ತವೆ, ಹಾಗೆ ಕಷ್ಟಗಳು ಕಳೆಯುತ್ತವೆ ಎಂಬ ನಂಬಿಕೆ ಇದೆ. ಹಾಗಾಗಿ ಈ ನವರಾತ್ರಿಯಲ್ಲಿ ಶಮಿ ವೃಕ್ಷ ಅಥವಾ ಬನ್ನಿ ಮರವನ್ನು ಯಾವ ರೀತಿ ಪೂಜೆ ಮಾಡಬೇಕು, ಯಾವ ದಿನದಂದು ನವರಾತ್ರಿಯಲ್ಲಿ ಬನ್ನಿ ಮರವನ್ನು ಪೂಜಿಸಬೇಕು, ಯಾವ ದಿನ ಮುಕ್ತಾಯ ಮಾಡಬೇಕು, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ನಮ್ಮ ಹಿಂದೂ ಧರ್ಮದಲ್ಲಿ ಕೆಲವೊಂದು ಮರ ಮತ್ತು ಗಿಡಗಳಿಗೆ ಪೂಜೆಯನ್ನು ಸಲ್ಲಿಸುತ್ತೇವೆ. ತುಳಸಿ ಗಿಡ ಆಗಿರ್ಬೋದು, ಹಾಗೆ ಅರಳಿ ಮರ ಆಗಿರ್ಬೋದು. ಅದೇ ರೀತಿಯಾಗಿ ಈ ಒಂದು ಶಮಿ ವೃಕ್ಷ ಅಥವಾ ಬನ್ನಿ ಮರಕ್ಕೂ ಕೂಡ ಪೂಜೆಯನ್ನು ಮಾಡುತ್ತೇವೆ. ಈ ನವರಾತ್ರಿಯಲ್ಲಿ ವಿಶೇಷವಾಗಿ ಈ ಒಂದು ಬನ್ನಿ ಮರವನ್ನು ಪೂಜೆ ಮಾಡಲಾಗುತ್ತದೆ. ಈ ಬನ್ನಿ ಮರವನ್ನು ಶಮಿ ವೃಕ್ಷ ಎಂದು ಕರೆಯಲಾಗುತ್ತದೆ. ಹಾಗೆ ಈ ಒಂದು ಬನ್ನಿ ಮರದಲ್ಲಿ ಅಗ್ನಿದೇವ ಅಗ್ನಿದೇವ ಇರುವ ಜಾಗ ಎಂದು ಕೂಡ ಕರೆಯಲಾಗುತ್ತದೆ. ತುಂಬಾನೇ ಹಿಂದಿನ ಕಾಲದಲ್ಲಿ ಈ ಋಷಿ ಮುನಿಗಳು ಹೋಮವನ್ನ ಮಾಡುವಾಗ ಅಗ್ನಿಕುಂಡಕ್ಕೆ ಬೆಂಕಿಯನ್ನ ಹತ್ತಿಸಲು ಈ ಒಂದು ಬನ್ನಿ ಮರದ ಕಾಂಡವನ್ನ ಬಳಸುತ್ತಿದ್ದರು ಎಂಬ ನಂಬಿಕೆ ಇದೆ. ಈ ಹೋಮ ಹವನಗಳನ್ನ ಮಾಡಲು ಈ ಬನ್ನಿ ಮರದ ಕಾಂಡವನ್ನ ಬಳಸಿ ಬೆಂಕಿಯನ್ನ ಹಚ್ಚುತ್ತಿದ್ದರು ಎಂಬ ನಂಬಿಕೆ ಇದೆ. ಇನ್ನು ಈ ನವರಾತ್ರಿಯಲ್ಲಿ ಈ ಬನ್ನಿ ಮರದ ಪೂಜೆಯನ್ನ ಯಾವ ದಿನ ಪ್ರಾರಂಭ ಮಾಡಿ ಯಾವ ದಿನ ಮುಕ್ತಾಯ ಮಾಡಬೇಕು ಎಂದರೆ, ನವರಾತ್ರಿಯ ಮೊದಲನೇ ದಿನದಿಂದ ಈ ಒಂದು ಬನ್ನಿ ಮರವನ್ನ ಪೂಜೆ ಮಾಡಲು ಪ್ರಾರಂಭ ಮಾಡಬೇಕು. ಹಾಗೆ ವಿಜಯದಶಮಿಯ ದಿನದಂದು ಬನ್ನಿ ಮರವನ್ನು ಪೂಜಿಸಿ ಮುಕ್ತಾಯಗೊಳಿಸಬೇಕು. ನಮಗೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಸೋಮವಾರದಂದು ನವರಾತ್ರಿ ಪ್ರಾರಂಭವಾಗಿ ಅಕ್ಟೋಬರ್ ಎರಡನೇ ತಾರೀಕು ವಿಜಯದಶಮಿಯ ದಿನದಂದು ಮುಕ್ತಾಯವಾಗುತ್ತದೆ. ಅಲ್ಲಿಯವರೆಗೂ ಈ ಒಂದು ಬನ್ನಿ ಮರವನ್ನ ಪೂಜಿಸಬೇಕು. ಇಲ್ಲ ಅಂದ್ರೆ ಇಷ್ಟು ದಿನಗಳ ಕಾಲ ನೀವು ಬನ್ನಿ ಮರವನ್ನು ಪೂಜಿಸಲು ಸಾಧ್ಯವಾಗದವರು ನೀವು ವಿಜಯದಶಮಿಯ ದಿನದಂದು ತಪ್ಪದೆ ಒಂದು ದಿನವಾದರೂ ಈ ಒಂದು ಬನ್ನಿ ಮರವನ್ನ ಪೂಜಿಸಿ. ಇದರಿಂದ ತುಂಬಾ ಲಾಭಗಳನ್ನು ಪಡೆದುಕೊಳ್ಳಬಹುದು. ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತವೆ, ನಿಮ್ಮ ಎಲ್ಲ ಕಾರ್ಯಗಳು ಸಿದ್ಧಿಯಾಗುತ್ತವೆ. ಹಿಂದೆ ಪಾಂಡವರು ಅಜ್ಞಾತವಾಸಕ್ಕೆ ಹೋಗ ಹೋಗಬೇಕಾದರೆ ಅವರ ಆಯುಧಗಳು ಏನೇನಿದುವೋ ಅವನ್ನೆಲ್ಲವನ್ನು ಕೂಡ ಈ ಒಂದು ಬನ್ನಿ ಮರದಲ್ಲಿ ಬಚ್ಚಿಟ್ಟು ಹೋಗಿದ್ ಹೋಗಿದ್ದರು ಎಂಬ ನಂಬಿಕೆ ಇದೆ. ಅಜ್ಞಾತವಾಸ ಮುಗಿದ ನಂತರ ಅದೇ ಆಯುಧಗಳಿಂದ ಯುದ್ಧವನ್ನು ಮಾಡಿ ವಿಜಯವನ್ನು ಪಡೆದರು ಎಂಬ ನಂಬಿಕೆ ಇದೆ. ಹಾಗಾಗಿ ಈ ಒಂದು ವಿಜಯದಶಮಿಯ ದಿನದಂದು ಬನ್ನಿ ಮರವನ್ನ ಪೂಜೆ ಮಾಡುವುದರಿಂದ ಸಕಲ ಇಷ್ಟಾರ್ಥಗಳು ಈಡೇರುತ್ತವೆ, ವಿಜಯ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಹಾಗಾಗಿ ನವರಾತ್ರಿಯ ಹತ್ತು ದಿನಗಳು ಕೂಡ ಈ ಒಂದು ಬನ್ನಿ ಮರವನ್ನ ಪೂಜೆ ಮಾಡಿ ಪೂಜೆ ಮಾಡಲು ನವರಾತ್ರಿಯಲ್ಲಿ ಪೂಜೆ ಮಾಡಲು ಸಾಧ್ಯವಾಗದವರು ವಿಜಯದಶಮಿಯ ದಿನದಾದರೂ ಆ ಒಂದು ದಿನವಾದರೂ ಈ ಒಂದು ಬನ್ನಿ ಮರವನ್ನು ಪೂಜಿಸಿ. ಇನ್ನು ಬನ್ನಿ ಮರವನ್ನು ಯಾವ ರೀತಿಯಾಗಿ ಪೂಜೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಎಂಬುದನ್ನು ತಿಳಿಯೋಣ. ನವರಾತ್ರಿಯ ಮೊದಲನೇ ದಿನ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಸೋಮವಾರದಂದು ಬನ್ನಿ ಮರದ ಪೂಜೆಯನ್ನು ಮಾಡಲು ಪ್ರಾರಂಭ ಮಾಡಿ. ಬನ್ನಿ ಮರದ ಪೂಜೆಯನ್ನ ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ಈ ಪೂಜೆಯನ್ನ ಮಾಡಬೇಕು. ಪ್ರತಿದಿನವೂ ಸೂರ್ಯೋದಯದ ಮುಂಚಿತವಾಗಿ ಬನ್ನಿ ಮರವನ್ನು ಪೂಜೆ ಮಾಡಿ. ಅಂದ್ರೆ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಐದೂವರೆ ಒಳಗೆ ನೀವು ಈ ಒಂದು ಬನ್ನಿ ಮರವನ್ನ ಪೂಜೆ ಮಾಡಬೇಕು. ನಿಮಗೆ ಪೂಜೆಯ ಪೂರ್ಣ ಫಲ ಸಿಗಬೇಕಾದರೆ ನೀವು ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ಈ ಒಂದು ಬನ್ನಿ ಮರವನ್ನ ಪೂಜಿಸಬೇಕು. ನೀವು ಸೂರ್ಯೋದಯದ ನಂತರ ಈ ಒಂದು ಬನ್ನಿ ಮರವನ್ನು ಪೂಜಿಸಿದರೆ ಯಾವುದೇ ಕಾರಣಕ್ಕೂ ಪೂರ್ಣ ಫಲ ಎನ್ನುವುದು ಸಿಗುವುದಿಲ್ಲ. ಆದ್ದರಿಂದ ಸೂರ್ಯೋದಯಕ್ಕೆ ಮುಂಚಿತವಾಗಿ ಈ ಒಂದು ಪೂಜೆಯನ್ನ ನೆರವೇರಿಸಿಕೊಳ್ಳಿ. ಬೆಳಗ್ಗೆ ಬೇಗನೆ ಎದ್ದು ಮನೆಯನ್ನು ಸ್ವಚ್ಛ ಮಾಡಿ, ತಲೆಗೆ ಸ್ನಾನವನ್ನು ಮಾಡಿ, ಮಡಿ ಬಟ್ಟೆಯನ್ನು ಧರಿಸಿ ಮೊದಲಿಗೆ ನೀವು ಮನೆಯಲ್ಲಿ ಪೂಜೆ ಮಾಡಿ ನಂತರ ಬನ್ನಿ ಮರಕ್ಕೆ ಪೂಜೆ ಮಾಡಲು ಹೋಗಿ. ಮೊದಲಿಗೆ ಹೊಸ್ತಿಲನ್ನು ಒರೆಸಿ ಹೊಸ್ತಿಲಿಗೆ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿ ಹೂಗಳನ್ನು ಅರ್ಪಿಸಿ ಹೊಸ್ತಿಲಿಗೂ ಪೂಜೆ ಮಾಡಿ. ಹಾಗೆ ನಿಮ್ಮ ಮನೆಯಲ್ಲಿರುವ ದೇವರ ಮನೆಯಲ್ಲಿ ದೀಪವನ್ನು ಹಚ್ಚಿ ಪೂಜೆ ಮಾಡಿದ ನಂತರವೇ ನೀವು ಬನ್ನಿ ಮರದಕ್ಕೆ ಪೂಜೆ ಮಾಡಲು ಸಿದ್ಧತೆಯನ್ನ ಮಾಡಿಕೊಂಡು ನಂತರವೇ ಬನ್ನಿ ಮರಕ್ಕೆ ಪೂಜೆ ಮಾಡಬೇಕು. ಬನ್ನಿ ಮರದ ಪೂಜೆಯನ್ನ ಮಾಡಲು ಯಾವೆಲ್ಲ ವಸ್ತುಗಳನ್ನ ತೆಗೆದುಕೊಂಡು ಹೋಗ್ಬೇಕು, ಯಾವೆಲ್ಲ ಸಿದ್ಧತೆಗಳನ್ನ ಮಾಡ್ಕೋಬೇಕು ಅಂದ್ರೆ, ಮೊದಲಿಗೆ ಶುದ್ಧವಾದ ಒಂದು ಸ್ವಚ್ಛವಾದ ಚೊಂಬಿನಲ್ಲಿ ಶುದ್ಧವಾದ ನೀರನ್ನ ತೆಗೆದುಕೊಳ್ಳಿ. ಒಂದು ಚೊಂಬಿನಲ್ಲಿ ನೀರು, ಹಾಗೆ ಅರಿಶಿನ, ಕುಂಕುಮ, ವಿಳೆದೆಲೆ, ಅಡಿಕೆ, ಬಾಳೆಹಣ್ಣು, ಅಕ್ಷತೆ, ಹೂವು, ಅಗರಬತ್ತಿ, ಹಾಗೆ ದೀಪ ಹಚ್ಚಲು ಬೆಂಕಿ ಪೊಟ್ಟಣ, ಕರ್ಪೂರ, ದೀಪದ ಎಣ್ಣೆ, ಹಾಗೆ ಯಾವುದೋ ಯಾವುದಾದರೂ ಒಂದು ಸಿಹಿ ತಿಂಡಿಯನ್ನು ನೀವು ಮನೆಯಲ್ಲೇ ಮಾಡಿಕೊಂಡೋಗಿ ನೈವೇದ್ಯವಾಗಿ ಅರ್ಪಿಸಬಹುದು. ಈ ಇಷ್ಟು ವಸ್ತುಗಳನ್ನು ಸಿದ್ಧ ಮಾಡಿಕೊಂಡು ಒಂದು ಬ್ಯಾಗಿನಲ್ಲಿ ಹಾಕೊಂಡು ತಗೊಂಡು ತೆಗೆದುಕೊಂಡು ಹೋಗಬೇಕು. ಮೊದಲಿಗೆ ಬನ್ನಿ ಮರದ ಬನ್ನಿ ಮರದ ಹತ್ತಿರ ಹೋಗಿ ಹೋದ ತಕ್ಷಣ ಬನ್ನಿ ಮರಕ್ಕೆ ನೀವು ಸ್ವಲ್ಪ ನೀರನ್ನು ಹಾಕಿ ಆ ಕಾಂಡವನ್ನು ನೀರಿನಲ್ಲಿ ಒರೆಸಿ, ನಂತರ ಆ ಕಾಂಡಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಟು ನಂತರ ಹೂಗಳಿಂದ ಅಲಂಕಾರ ಮಾಡಿ, ಹಾಗೆ ವಿಳೆದೆಲೆ, ಅಡಿಕೆ, ಬಾಳೆಹಣ್ಣು, ಹಣ್ಣುಗಳನ್ನು ತೆಗೆದುಕೊಂಡು ಹೋಗಿರ್ತೀರಲ್ಲ ಅವೆಲ್ಲವನ್ನು ನೀವು ನೈವೇದ್ಯವಾಗಿ ಅರ್ಪಿಸಿ, ಹಾಗೆ ದೀಪವನ್ನು ಹಚ್ಚಿ ದೀಪಕ್ಕೆ ಕೊಬ್ಬರಿ ಎಣ್ಣೆಯನ್ನು ಬಳಸಿ ನಂತರ ಸಂಕಲ್ಪವನ್ನು ಮಾಡಿಕೊಳ್ಳಿ. ನಿಮ್ಗೆ ಏನಾಗಬೇಕಾಗಿದೆಯೋ ನಿಮ್ಮ ಕಷ್ಟಗಳನ್ನು ಹೇಳಿಕೊಳ್ಳಿ, ಹಾಗೆ ನಿಮ್ಮ ಆಸೆಗಳನ್ನು ಹೇಳಿಕೊಳ್ಳುತ್ತಾ ಸಂಕಲ್ಪವನ್ನು ಮಾಡಿದ ನಂತರ ಪೂಜೆ ಮಾಡಿ. ಹೆಚ್ಚಾಗಿ ಸಂತಾನ ಭಾಗ್ಯ ಮತ್ತು ಕಂಕಣ ಭಾಗ್ಯಕ್ಕಾಗಿ ಈ ಒಂದು ಬನ್ನಿ ಮರವನ್ನು ಪೂಜೆ ಮಾಡಲಾಗುತ್ತದೆ. ನಿಮ್ಮ ಕಷ್ಟಗಳನ್ನು ಹೇಳಿಕೊಳ್ಳುತ್ತಾ ಸಂಕಲ್ಪವನ್ನು ಮಾಡಿಕೊಂಡು ನಂತರ ಬನ್ನಿ ಮರಕ್ಕೆ ಪೂಜೆ ಮಾಡಿ, ಅಗರಬತ್ತಿಯಿಂದ ಪೂಜೆ ಮಾಡಿ, ಹಾಗೆ ಪ್ರದಕ್ಷಿಣೆಯನ್ನು ಪೂಜೆ ಮಾಡಿದ ನಂತರ ಒಂದು ಈ ಒಂದು ಬನ್ನಿ ಮರಕ್ಕೆ ಪ್ರದಕ್ಷಿಣೆಯನ್ನು ಹಾಕಿ ಐದು ಸುತ್ತು ಅಥವಾ ಒಂಬತ್ತು ಸುತ್ತು ಪ್ರದಕ್ಷಿಣೆಯನ್ನು ಹಾಕಿ. ನವರಾತ್ರಿಯಲ್ಲಿ ಬನ್ನಿ ಮರಕ್ಕೆ ಪೂಜೆ ಮಾಡಿ ಬನ್ನಿ ಮರದಕ್ಕೆ ಪ್ರದಕ್ಷಿಣೆ ಹಾಕೋದ್ರಿಂದ ನಾವು ಏನು ಅನ್ಕೊಂಡು ಅಂದ್ಕೊಂಡಿರ್ತೀವೋ ನಮ್ಮ ಆಸೆಗಳು, ನಮ್ಮ ಬಯಕೆಗಳು ಈಡೇರುತ್ತವೆ. ಇನ್ನು ನವರಾತ್ರಿಯ ಮೊದಲನೇ ದಿನ ಈ ಒಂದು ಬನ್ನಿ ಮರವನ್ನು ಪೂಜೆ ಮಾಡಲು ಪ್ರಾರಂಭ ಮಾಡಿದ್ರೆ ಕೊನೆಯ ದಿನ ಅಂದರೆ ವಿಜಯದಶಮಿಯ ದಿನದಂದು ವಿಶೇಷವಾಗಿ ಏನಾದರೂ ನೈವೇದ್ಯವನ್ನು ಮಾಡಿಕೊಂಡು ಹೋಗಿ ಪೂಜೆ ಬನ್ನಿ ಮರಕ್ಕೆ ಪೂಜೆ ಮಾಡಿದ ನಂತರ ಅಲ್ಲಿ ಪೂಜೆಗೆ ಬಂದಿರುವ ಮುತ್ತೈದೆಯರನ್ನು ಕರೆದು ಅವರಿಗೆ ತಾಂಬೂಲವನ್ನು ನೀಡಿ ಹಾಗೆ ಪ್ರಸಾದವನ್ನು ಕೊಡಿ. ಮುತ್ತೈದೆಯರಿಗೆ ಅರಿಶಿನ, ಕುಂಕುಮ, ಹೂಗಳನ್ನು ಕೊಟ್ಟು ನಂತರ ಪ್ರಸಾದವನ್ನು ಕೊಟ್ಟು ಹಾಗೆ ತಾಂಬೂಲವನ್ನು ನೀಡಿ ಅವರ ಆಶೀರ್ವಾದವನ್ನು ಪಡೆದುಕೊಳ್ಳಿ. ವಿಜಯದಶಮಿಯ ದಿನದಂದು ಬನ್ನಿ ಮರಕ್ಕೆ ಪೂಜೆ ಮಾಡಿದ ನಂತರ ಕೊನೆಯಲ್ಲಿ ಬನ್ನಿ ಮರದ ಎಲೆಯನ್ನು ತಂದು ಆ ಒಂದು ಎಲೆಯನ್ನು ತಂದು ನಿಮ್ಮ ದೇವರ ಮನೆಯಲ್ಲಿ ಇಟ್ಟು, ನಿಮ್ಮ ಮನೆಯ ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ವಿಶೇಷ ಫಲಗಳು ಪ್ರಾಪ್ತಿಯಾಗುತ್ತದೆ, ವಿಜಯ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಜೊತೆಗೆ ಮನೆಯಲ್ಲಿ ಸಂಪತ್ತು ವೃದ್ಧಿಯಾಗುತ್ತದೆ ಎಂಬ ನಂಬಿಕೆ ಇದೆ. ವಿಜಯದಶಮಿಯ ದಿನದಂದು ತಪ್ಪದೆ ಬನ್ನಿ ಮರದ ಎಲೆಯ ಎಲೆಯನ್ನು ತಂದು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ. ಈ ಬನ್ನಿ ಮರವನ್ನ ಐಶ್ವರ್ಯದ ಮರ ಎಂದು ಕೂಡ ಕರೆಯಲಾಗುತ್ತದೆ. ಆದ್ದರಿಂದ ವಿಜಯದಶಮಿಯ ದಿನದಂದು ತಪ್ಪದೆ ಬನ್ನಿ ಮರದ ಎಲೆಯನ್ನು ಮನೆಗೆ ತನ್ನಿ. ಈ ಬನ್ನಿ ಮರವನ್ನ ಪೂಜಿಸಿ ಪ್ರದಕ್ಷಿಣೆ ಹಾಕೋದ್ರಿಂದ ಲಕ್ಷ್ಮೀ ಕಟಾಕ್ಷ ದೊರೆಯುತ್ತದೆ, ಹಾಗೆ ಮನೆಯಲ್ಲಿ ಸಂಪತ್ತು ಹೆಚ್ಚಾಗುತ್ತದೆ, ಆಯಸ್ಸು ಆರೋಗ್ಯ ವೃದ್ಧಿಯಾಗುತ್ತದೆ ಎಂಬ ನಂಬಿಕೆ ಇದೆ.
ಈ ನವರಾತ್ರಿಯಲ್ಲಿ ತಪ್ಪದೆ ಬನ್ನಿ ಮರವನ್ನು ಪೂಜಿಸಿ. ನವರಾತ್ರಿ ದಿನಗಳಲ್ಲಿ ಪೂಜೆ ಮಾಡಲು ಸಾಧ್ಯವಾಗದವರು ವಿಜಯದಶಮಿಯ ದಿನ ಒಂದು ದಿನವಾದರೂ ಬನ್ನಿ ಮರವನ್ನು ಪೂಜೆ ಮಾಡಿ. ಸೂರ್ಯೋದಯಕ್ಕಿಂತ ಮುಂಚಿತವಾಗಿಯೇ ಹೋಗಿ ಈ ಒಂದು ಬನ್ನಿ ಮರವನ್ನು ಪೂಜೆ ಮಾಡಿ ಪೂರ್ಣ ಫಲ ಅನ್ನೋದು ಸಿಗುತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ಬನ್ನಿ ಮರವನ್ನು ಯಾವ ರೀತಿ ಪೂಜೆ ಮಾಡಬೇಕು, ನವರಾತ್ರಿಯ ಸಂದರ್ಭದಲ್ಲಿ ಬನ್ನಿ ಮರವನ್ನು ಪೂಜೆ ಮಾಡುವ ವಿಧಿವಿಧಾನ, ಹಾಗೆ ಯಾವ ದಿನ ಪ್ರಾರಂಭ ಮಾಡಬೇಕು, ಯಾವ ದಿನ ಮುಕ್ತಾಯಗೊಳಿಸಬೇಕು, ಹಾಗೆ ಯಾವ ಸಮಯದಲ್ಲಿ ಬನ್ನಿ ಮರವನ್ನು ಪೂಜೆ ಮಾಡಬೇಕು, ಬನ್ನಿ ಮರವನ್ನು ಪೂಜೆ ಮಾಡುವುದರಿಂದ ಯಾವ ಫಲಗಳು ಪ್ರಾಪ್ತಿಯಾಗುತ್ತವೆ, ಈ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka KK ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.